ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel Ramya Manju. ನಾನಿವತ್ತು ನಿಮಗೆ ಹೇಳಿಕೊಡ್ತಿರೋ, ತೋರ್ಸೋಕ್ಕೆ ಹೋಗ್ತಾ ಇರೋಂಥ ವಿಡಿಯೋ ಏನಂತಂದರೆ, ಇಲ್ಲೊಬ್ಬರು ದುಡ್ಡು ದುಡ್ಡು ಅನ್ನೋ ಈ ಕಾಲದಲ್ಲಿ ಬನ್ರಪ್ಪ ಬನ್ನಿ, ನಾವು ಫ್ರೀಯಾಗಿ ನಿಮಗೆ ಕೋಚಿಂಗ್ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಯಾರು ಅಂತಿದ್ದೀರಾ? D D D D U G K Y ಅಂತ ಸಂಸ್ಥೆಯವರು. ಅವ್ರು ಕೂಡ ಅವ್ರು ನಿಮಗೆ ಉಚಿತವಾಗಿ ನೋಡಿ ಟೈಲರಿಂಗ್ನ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಉಚಿತವಾಗಿ ನಿಮಗೆ ಕಂಪ್ಯೂಟರ್ ಕ್ಲಾಸು, ಸ್ಪೋಕನ್ ಇಂಗ್ಲೀಷು ಜೊತೆ ಹೇಳ್ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸಬ್ ಸಪ್ರೇಟು ಅದರದ್ದೇ ಒಂದೊಂದು ಕೋಚಿಂಗು ಕೂಡ ಸಬ್ ಸಪ್ರೇಟ್ ರೂಮು ಕೂಡ ಇದೆ. ನೀವು ಥಿಯರಿ ಕ್ಲಾಸ್ಗೆ ನೀವು ಈ ರೀತಿ ಥಿಯರಿ ಕ್ಲಾಸ್, ಇದು ಥಿಯರಿ ಕ್ಲಾಸ್ನಲ್ಲಿ ಇದು ನಡೆಯುವಂಥದ್ದು. ಟೈಲರಿಂಗ್ ಮಾಡ್ತಿರ್ತಾರೆ ಅಂಥವ್ರಿಗೆ ಇಲ್ಲಿ ಥಿಯರಿ ಥಿಯರಿ ಕ್ಲಾಸ್ನ ಇಲ್ಲಿ ನಡೆಸ್ಕೊಡ್ತಾರೆ. ಮತ್ತು ಇಲ್ಲಿ ಕ್ಲಾಸ್ ಕೂಡ ನಡೆಯುತ್ತೆ, ಸ್ಪೋಕನ್ ಇಂಗ್ಲೀಷು, ಅದರ ಕಂಪ್ಯೂಟರ್ ಬೇಸಿಕ್ ಇರುತ್ತೆ. ಅದ್ರ ಜೊತೆಗೆ ಉಳ್ಕೊಳ್ಳೋದಕ್ಕೆ ಶುಚಿಯಾಗಿ ಇರುವಂತಹ ಒಂದು ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ. ಮತ್ತು ಇಲ್ಲಿ ನೀವು ನೀವು ನಾಲ್ಕು ತಿಂಗಳು ಕೋರ್ಸ್ ಇರುತ್ತೆ. ಸೊ ನಾಲ್ಕು ತಿಂಗಳು ನೀವು ಆರಾಮಾಗಿ ಹಾಸ್ಟೆಲ್ನಲ್ಲಿ ಉಳ್ಕೊಂಡು ನೀವು ಕಲ್ತ್ಕೋಬೋದು. ಮತ್ತು ಇಲ್ಲಿ ನೀವು ಸೇಫ್ಟಿ ಸೆಕ್ಯೂರಿಟಿ ಏನಂತಂದರೆ, ಇಲ್ಲಿ ಸಿ ಸಿ ಕ್ಯಾಮ್ರಾನು ಕೂಡ ಅಳವಡಿಸಿದ್ದಾರೆ. ಸೊ ಆರಾಮಾಗಿ ನೀವು ಯಾವುದೇ ರೀತಿ ಹೆದರಿಕೆ ಇಲ್ಲದೆ ನೀವು ಆರಾಮಾಗಿ ನಾಲ್ಕು ತಿಂಗಳು ಇದ್ದು ನೀವು ಕೋರ್ಸ್ನ ಕಲ್ತ್ಕೋಬೋದು. ಮತ್ತು ಅದಷ್ಟೇ ಅಲ್ಲ, ಜೊತೆಗೆ ನೀವು ಏನೇನು ಓದಿರ್ತೀರಾ ಅದ್ರ ತಕ್ಕನಾಗಿ ಇಲ್ಲಿ ಜಾಬು ಕೂಡ ಸಿಗ್ತಾ ಇದೆ. ನೀವು ಡಿಗ್ರಿ ಮಾಡಿರ್ಬೋದು ಅಥವಾ ಪಿ ಯು ಸಿ ಮಾಡಿರ್ಬೋದು. ಸೊ ನೀವು ಏನು ಎಜುಕೇಷನ್ ಮಾಡಿರ್ತೀರ ಅದ್ರ ತಕ್ಕನಾಗಿ ಇಲ್ಲಿ ಜಾಬ್ ಕೂಡ ಕೊಡ್ತಾ ಇದ್ದಾರೆ. ಸೊ ಆರಾಮ್ಸಾಗಿ ನೀವು ಜಾಬ್ನು ಮಾಡಿಕೊಂಡು ಈ ಕಡೆ ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಕ್ಲಾಸ್ ಆಗಿರ್ಬೋದು, ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು. ಸೊ ಆರಾಮಾಗಿ ನೀವು ತರಬೇತಿಯನ್ನು ಕಲ್ತ್ಕೊಂಡು ಟ್ರೈನಿಂಗ್ ಮುಗಿಸ್ಕೊಂಡು ಹೋಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ನಾನು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ. ಸೊ ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ನೀಟಾಗಿ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಮೈಸೂರಿನವರಾದರೆ ಆರಾಮ್ಸೆ ಗೊತ್ತಿರುತ್ತೆ ಅನ್ಕೋತೀನಿ. ಸೊ ಮಂಗಲ ಚೌಟ್ರಿ the Dattagalli ಹತ್ರ ಅಲ್ಲಿ ಇದೆ. ಇದು ಬಂದು ನೀವು ಭೇಟಿ ಮಾಡ್ಬೋದು. ಸೊ ಆಲ್ರೆಡಿ ಇವಾಗ ಕ್ಲಾಸಸ್ಗಳು ಸ್ಟಾರ್ಟ್ ಆಗಿದೆ, ಶುರು ಆಗಿದೆ. ಸೊ ಯಾಕೆ ತಡ, ಬೇಗ ಬೇಗ ಬಂದು ಜಾಯ್ನ್ ಆಗಿ, ಲೇಟ್ ಮಾಡಬೇಡಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಿರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್.